Chikkamagaluru ಜಿಲ್ಲೆ Tarikere ತಾಲೂಕಿನ ಎ ರಂಗಾಪುರ ಗ್ರಾಮದಲ್ಲಿ ಹೆಚ್ಚಾಗಿದ್ದು, ಕಾಡಿನಿಂದ ನಾಡಿನತ್ತ ಬರುತ್ತಿರುವ ಕಂಡುಬಂದಿದ್ದು, ಜನರು ಭಯಭೀತರಾಗಿ ಓಡಾಡುವ ಪರಿಸ್ಥಿತಿ. ಅಡಿಕೆ ಮನೆ ಅಂಗಳದಲ್ಲಿ ಮಲಗಿದ್ದ ನಾಯಿಯ ಮೇಲೆ ಅಟ್ಯಾಕ್ ಮಾಡಿ ಹೊತ್ತೊಯ್ದ ಚಿರತೆ. Tarikereಯ ಎ ರಂಗಾಪುರದಲ್ಲಿ ಈ ಘಟನೆ ಸಂಭವಿಸಿದೆ. Chikkamagaluru ಜಿಲ್ಲೆ Tarikere ತಾಲೂಕಿನ ಎ ರಂಗಾಪುರ ಗ್ರಾಮದಲ್ಲಿ ಅಡಿಕೆ ಮನೆಯೊಂದರಲ್ಲಿ ಅಂಗಳದಲ್ಲಿ ಮಲಗಿದ್ದ ನಾಯಿಯ ಮೇಲೆ ದಾಳಿ ನಡೆಸಿ ನಾಯಿಯನ್ನು ಹೊತ್ತೊಯ್ದ ಚಿರತೆ. ಈ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇತ್ತೀಚೆಗೆ ನಡೆಯುತ್ತಿರುವ ಪ್ರಾಣಿ ಹಾಗೂ ಮಾನವ ಸಂಘರ್ಷದ ನಡುವೆ ಚಿರತೆ, ಆನೆ, ಹುಲಿ ದಾಳಿಗಳು ಪ್ರಾಣಿಗಳ ಮೇಲೆ ಹಾಗೂ ಮಾನವರ ಮೇಲೆ ಅತಿಯಾಗಿ ಹೆಚ್ಚಾಗಿದ್ದು, ಕಾಡಿನಿಂದ ನಾಡಿನತ್ತ ಬರುತ್ತಿರುವ ಪ್ರಾಣಿಗಳು. ಇತ್ತೀಚೆಗೆ Tarikere ನಗರ ಸೇರಿದಂತೆ ಸುತ್ತಮುತ್ತಲಿನ ಹಳ್ಳಿಗಳಾದ ಕೆಂಚಾಪುರ, ಶಿವಪುರ, ಬೈರಾಪುರ, ದುಗ್ಲಾಪುರ, ಜಂಬದಳ್ಳ ಚೆಕ್ ಡ್ಯಾಂ, ದೋರನಾಳು, ಹುಣಸಘಟ್ಟ, ಹೊಸಳ್ಳಿ ತಾಂಡ್ಯ ಇನ್ನು ಮುಂತಾದ ಗ್ರಾಮಗಳಲ್ಲಿ ಚಿರತೆಗಳು ಹಾಗೂ ಕಾಡಾನೆಗಳು ಕಂಡುಬಂದಿದ್ದು, ಜನರು ಭಯಭೀತರಾಗಿ ಓಡಾಡುವ ಪರಿಸ್ಥಿತಿ ಉಂಟಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅರಣ್ಯ ಇಲಾಖೆ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮಸ್ಥರು ಮನವಿ ಮಾಡಿದ್ದಾರೆ.
ಕಾಲು ಕೆಣಕಿ ಮಾಡಿರೋದು.
ನೋಡ್ಸೋಣ ಹೇಳ್ಕೊಂಬೋಗೋ ತನಕ.
ಯಾರ ಬಂದಿದ್ದು?
ರೇಣುಕಸ್ವಾಮಿ.
ಅದೇ.